ವಾಗಿ ಚಾಮರಾಜನಗರ ಜಿಲ್ಲೆಗೆ ಈ ಬಾರಿ ಮೂರು ಸಾರಿ ಬಂದಿದ್ದೆ. ನಮ್ಮ ನವೀನ್ ಅವರು ತಾಲೂಕಲ್ಲಿ ಸಂಘಟನೆ ಮಾಡಿದ್ರು, ಇವತ್ತು ಗುಂಡ್ಲುಪೇಟೆ ಬಂದಿದ್ದೆ. ಮೊನ್ನೆ ನಮ್ಮ ಎಂ ಎಲ್ ಎ ಆಗ್ಬೋದಿತ್ತು, ವಿಧಾನಸೌಧಕ್ಕೆ ಹೋಗ್ಬೋದಿತ್ತು, ಅಧಿಕಾರ ಹಿಡಿಬೋದಿತ್ತು, ಅಥವಾ ಕಾರ್ಪೊರೇಟರ್ ಆಗ್ಬೋದಿತ್ತು, ಅಲ್ಲೇನೋ ಲೂಟಿ ಗೀಟಿ ಮಾಡ್ಬೋದಿತ್ತು, ಒಂದಿಷ್ಟು ಹಣ ಹೊಡಿಬೋದಿತ್ತು, ಮಾಡ್ಬೋದಿತ್ತು. ರಾಜಕೀಯದ ಕಡೆಗೆ ಹೋಗಿಲ್ಲ. ಇವತ್ತು ರೈತ ದಿನಾಚರಣೆ, ರೈತರ ಬಗ್ಗೆ ಹೋರಾಟ ಮಾಡಿ ವಿಧಾನಸಭೆಯಲ್ಲಿರುವಂತವ್ರು ಎಷ್ಟು ಜನ ಶಾಸಕರಿದ್ದಾರೆ. ಕನ್ನಡದ ಪರವಾಗಿ ಹೋರಾಟ ಮಾಡಿ ಪೊಲೀಸರ ಹತ್ರ ಲಾಠಿ ಏಟ್ ತಿಂದು ಜೈಲಿಗೆ ಹೋದಂತ ರಾಜಕಾರಣಿಗಳು ಎಷ್ಟು ಜನ ಇದ್ದಾರೆ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಕನ್ನಡ ಹೋರಾಟಗಾರರು ಏನಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ? ಇವತ್ತು ಹೋರಾಟ ಮಾಡಿಲ್ಲ ಅಂದ್ರೆ, ಕನ್ನಡದ ಚಾಲ್ ಹಾಕಿಲ್ಲ ಅಂದ್ರೆ ಏನಾಗ್ತಿತ್ತು ಕರ್ನಾಟಕದ ಪರಿಸ್ಥಿತಿ ಅನ್ನುವಂಥದ್ದು ನೀವೆಲ್ಲ ಒಂದ್ ಒಮ್ಮೆ ಯೋಚನೆ ಮಾಡ್ಬೇಕಾಗತ್ತೆ. ನಮ್ಮ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ, ಕನ್ನಡ ರಾಮಯ್ಯ, ಕನ್ನಡದ ಮೇಲೆ ಅತ್ಯಂತ ಪ್ರೀತಿಯನ್ನ ಇಟ್ಕೊಂಡಂತವರು. ನಾಮಫಲಕವನ್ನ ಶೇಕಡ ಅರವತ್ತು ಭಾಗ ಕನ್ನಡದಲ್ಲೇ ಇರ್ಬೇಕಂತ ಒಂದು ಕಾನೂನನ್ನ ತಂದಂತವರು. ಈ ರಾಜ್ಯದ ಮಕ್ಕಳಿಗೆ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೆ ತರೋದ್ರ ಮುಖಾಂತರ ಕೆಲಸವನ್ನ ಕೊಡ್ತೀನಂತ ಅವರು ಮಾತೆತ್ತಾವಾಗ ಈ ಇನ್ನೂರ ಇಪ್ಪತ್ತ್ ಮೂರು ಜನ ಶಾಸಕರು ಯಾರು ಪ್ರಬಲವಾಗಿ ಅವ್ರ ಜೊತೆ ನಿಂತಿದ್ರು, ಅವ್ರ ಕಾನೂನನ್ನ ತರ್ತಿದ್ರೇನೋ. ಆದ್ರೆ ಈ ಶಾಸಕರು ಯಾರು ಅವರಿಗೆ ಫಲವನ್ನ ಕೊಟ್ಟಿಲ್ಲ. I T B T ಅವರು ಯಾವಾಗ ಟ್ವೀಟ್ ಮಾಡಿದ್ರು ಅಲ್ಲಿಗೆ ಸಿದ್ದರಾಮಯ್ಯನವರು ಯೂ ಟರ್ನ್ ಹೊಡೆದ್ರು. ನಾವು ಅನೇಕ ಸಂದರ್ಭದಲ್ಲಿ ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಯಾವುದೇ I T B ಟಿಗಳು ಬರಲಿ, ಯಾವುದೇ ಕಾರ್ಖಾನೆ ಬರಲಿ, ಅಥವಾ ಯಾವುದೇ ಫ್ಯಾಕ್ಟರಿ ಬರಲಿ, ಈ ನೆಲದ ಮಕ್ಕಳಿಗೆ ಕೆಲಸವನ್ನ ಕೊಡ್ಬೇಕನ್ನುವಂಥ ಒತ್ತಾಯವನ್ನ ಮಾಡಿದ್ವಿ. ಅನೇಕ ಸಂದರ್ಭದಲ್ಲಿ ಉಪವಾಸಗಳನ್ನ ನಡೆದು ಜೈಲಿಗೆ ಹೋದ್ವಿ, ಕೇಸ್ಗಳನ್ನ ಹಾಕೊಂಡ್ರಿ. ಆದ್ರೆ ಇವತ್ತಿನ ತನಕ ಅದು ಆಗ್ತಾ ಇಲ್ಲ. ಯಾರೇ ಸರ್ಕಾರದ ಸವಲತ್ತನ್ನ ಪಡಿತಾರೆ, ರೈತರನ್ನ ಒಕ್ಕಲೆಬ್ಬಿಸ್ತಾರೆ, ಸರ್ಕಾರದಿಂದ ಕರೆಂಟ್ ತಗೊಂತಾ ಇದಾರೆ, ಆದ್ರೆ ಈ ನೆಲದ ಮಕ್ಕಳಿಗೆ ಕೆಲಸವನ್ನ ಕೊಡ್ತಾ ಇಲ್ಲ. ಆ ರಾಜ್ಯದ ಮಕ್ಕಳನ್ನ ಕೆಲಸಕ್ಕೆ ತರ್ತಾ ಇದ್ದಾರೆ. ಇದು ನಾವು ಕಣ್ಣಾರೆ ನೋಡ್ತಾ ಇದೀವಿ. ಅನೇಕ ಮಾ ರಾಮಮೂರ್ತಿ ಅವರು, ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ್ ಅವರ ರಾಜ್ಕುಮಾರ್ ಸಂಘಟನೆ ಹೋರಾಟ, ತದನಂತರ ಹೋರಾಟ ತಣ್ಣಗಾದವಾಗ ಹುಟ್ಟಿರುವಂತದ್ದೇ ಕರ್ನಾಟಕ ರಕ್ಷಣಾ ವೇದಿಕೆ. ಭಾರಿ ಕನ್ಸನ್ನ ಇಟ್ಕೊಂಡು ಹೋರಾಟಕ್ಕೆ ಧುಮುಕಿದಂತವ್ರು. ಕನ್ನಡಕ್ಕಾಗಿ ಕನ್ನಡದ ಕನ್ನಡ ಉಳಿವಿಗಾಗಿ, ಕನ್ನಡಿಗರ ರಕ್ಷಣೆಗಾಗಿ, ಕನ್ನಡದ ಭಯೋತ್ಪಾದಕರಾಗಲಿಕ್ಕೂ ಸಿದ್ಧವಾಗಿದ್ದಂತ ತಂಡ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ. ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೇ ಕೆಲಸ ಮಾಡ್ಲಿಕ್ಕೆ ನಾವು ಹಿಂದೆ ಮುಂದೆ ನೋಡ್ತಾ ಇದ್ದಿಲ್ಲ. ಕೆಜಿಎಫ್ ಅಲ್ಲಿ ನಮ್ಮ ಶಿವರಾಜ್ ಗೌಡರು ಹೇಳಿದ್ರು, ಶಾಸಕ ಭಕ್ತವತ್ಸಲಂ ಕನ್ನಡಿಗರ ಗದ್ದೆಗಳಿಗೆ ಹಸುಗಳನ್ನ ಬಿಟ್ಟಾವಾಗ ಅಥವಾ ಕಾವೇರಿ ನೀರು ತಮಿಳುನಾಡಿಗೆ ಹರಿದು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ವಿಧಾನಸೌಧ ಮುಂದೆ ತಮಿಳ್ ಮಾತಾಡ್ತಾ ಇದ್ದಂತ ಭಕ್ತವತ್ಸಲಂಗೆ ಕುವೆಂಪು ಅವ್ರು ಹೇಳಿರೋ ತರ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಯರನ್ನು ಬಡಿದೆಚ್ಚರಿಸುವ ಅನ್ನೋ ರೀತಿ ಬಾರಿಸ್ತಾ ಬಿದ್ದೀವಿ. ಬಾರಿಸಿದ ಮೇಲೆ ಇವತ್ತು ವಿಧಾನಸೌಧಕ್ಕೆ ಯಾರೇ ಶಾಸಕರು ಹೋದ್ರು ಭದ್ರತೆಯನ್ನ ಕೊಡೋದ್ರ ಮುಖಾಂತರ ಭದ್ರತೆಯ ಬೇಲಿಯನ್ನು ಹಾಕಿ ಇವತ್ತು ಶಾಸಕರು ಆರಾಮಾಗಿ ವಿಧಾನಸೌಧದೊಳಗೆ ಹೋಗ್ಬೋದು. ಅದಾದ್ಮೇಲೆ ಬದಲಾವಣೆ ಆದ ಭಕ್ತವತ್ಸಲಂ. ಅದೇ ರೀತಿ ಪುಗಳೇಂದಿ ಇವಾಗಲೂ ಇದ್ದಾನೆ ಎ ಡಿ ಎಂ ಕೆ ಶಾಸಕ. ಕಾವೇರಿ ನೀರು ಹೋಗುವಾಗ ಹರಿದು ಹೋಗುವಾಗ ಎ ಡಿ ಎಂ ಕೆ ಬಾವುಟಕ್ಕೆ ಕೈ ಹಾಕಿದ್ರೆ, ನಾವು ಅನೇಕ ಕಡೆ ನಮ್ಮ ರವಿ ಅವರು ಹೇಳ್ತಾ ಇದ್ರು, ನಾವು ಸಹ ಟ್ಯಾನಿ ರೋಡಲ್ಲಿ, ಶ್ರೀರಾಮ್ಪುರದಲ್ಲಿ, ಈ ತರ ಅನೇಕ ಕಡೆಗಳಲ್ಲಿ A D M K D M K ಬಾವುಟವನ್ನ ಬುಡ ಸಮೇತ ಕಟ್ ಮಾಡಿ ಬಿಸಾಡ್ತೀವಿ. ಆವಾಗ ಅವನು ಹೇಳ್ತಾನೆ, ನಮ್ಮ ಎ ಡಿ ಎಂ ಕೆ ಬಾವುಟದ ಮುಟ್ಟಿದ್ರೆ ಕನ್ನಡಿಗರ ಬಿಡಲ್ಲ, ಕನ್ನಡಿಗರನ್ನ ಹೊಡಿತೀವಿ ಅನ್ನುವಂತ ಮಾತನ್ನು ಹೇಳ್ದವಾಗ ಅವ್ನ ಮನೆಗೆ ಹೋಗ್ತೀವಿ ನಾವು. ಮನೆಗೆ ಹೋಗಿ ಮನೆಯನ್ನ ಛಿದ್ರ ಮಾಡ್ಬಿಡ್ತೀವಿ. ಆದ್ರೆ ಅವನು ಜಯಲಲಿತ ಹತ್ರ ಹೋಗಿ, ಅಮ್ಮ ನಂಗೆ ಹಂಗಡ್ಕಿಟ್ಟರು ಹಿಂಗಡ್ಕಿಟ್ಟರು ಅಂತೇಳಿ ಲಕ್ಷಗಟ್ಟಲೆ ದುಡ್ಡು ತಗೊಂಡು ಇವತ್ತು ಎ ಡಿ ಎಂ ಕೆ ಈ ರಾಜ್ಯದಲ್ಲಿ ಇಲ್ಲ ಅನ್ನೋ ತರ ನಾವು ಮಾಡಿರುವಂತ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತು ನಿಮ್ ಚಾಮರಾಜನಗರ ತಾಲೂಕಲ್ಲಿ ನಿಮ್ಗೆ ಗಡಿ ಪ್ರದೇಶ, ಈ ಕಡೆ ತಮಿಳುನಾಡು, ಈ ಕಡೆ ಕೇರಳ, ಗಡಿ ಭಾಗದಲ್ಲಿದ್ದೀರಾ. ನಿಮ್ಮ ಮೇಲೆ ಒತ್ತುವರಿಗಳು ನಡೀತಾ ಇದ್ದಾವೆ, ನಿಮ್ಮ ಮೇಲೂ ನಿರಂತರವಾಗಿ ರೈತರ ಮೇಲೆ ದಾಳಿ ನಡೀತಾ ಇರ್ತವೆ. ಆದ್ರೆ ಇವತ್ತು ನಾವು ಇಲ್ಲಿ ಜಾಗೃತರಾಗಿಲ್ಲ ಅಂದ್ರೆ ಬೆಂಗಳೂರು ಪರಿಸ್ಥಿತಿ ನಿಮಗೂ ಬರ್ಬೋದು. ಇವತ್ತು ಇಪ್ಪತ್ತ ಎರಡು ಪರ್ಸೆಂಟ್ ಕನ್ನಡಿಗರು ಬೆಂಗಳೂರು ನಗರದಲ್ಲಿದ್ದಾರೆ. ಬೇರೆಯವರು ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತೇಳಿ ಪದೇ ಪದೇ ಕನ್ನಡಿಗರ ಕೇಂದ್ರ ಸರ್ಕಾರವನ್ನ ಒತ್ತಾಯಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಚುನಾವಣೆ ನಡೆದವಾಗ ಮಾನ್ಯ ಉಪಮುಖ್ಯಮಂತ್ರಿಗಳು ಕೇಳ್ತಾ ಇದ್ರು, ನಮ್ಗೆ ಓಟ್ ಹಾಕಿ ನಾವು ನಿಮ್ಗೆ ಇಲ್ಲಿ ಭವನ ಕೊಡ್ತೀವಿ ಅಂತ. ಕನ್ನಡಿಗರಿಗೆ ಕನ್ನಡ ಹೋರಾಟಗಾರರ ಮೇಲಿರುವಂತ ಕೇಸ್ ತೆಗಿಲಿಕ್ಕಾಗಲ್ಲ ಸರ್ಕಾರಗಳಿಗೆ, ಒಳ್ಳೆ ಕನ್ನಡ ಭವನ ಕೊಡಕ್ಕಾಗಲ್ಲ, ಕನ್ನಡ ಸಂಘ ಸಂಸ್ಥೆಗಳಿಗೆ ಒಂದು ಒಂದು ತರ್ಟಿ ಫೋರ್ಟಿ ಸೈಟ್ ಕೊಡಕ್ಕಾಗಲ್ಲ, ಹಣ ಕೊಡ್ತೀವಿ ಅಂದ್ರು. ಆದ್ರೆ ಇವತ್ತು ಬೇರೆ ರಾಜ್ಯಗಳನ್ನ ಓಟಿಗಾಗಿ ಓಲೈಸಿಕೊಳ್ಳುವಂತ ಕೆಲಸ ರಾಜ್ಯದ ರಾಜಧಾನಿಯಲ್ಲಿ ನಡೀತಾ ಇದೆ. ಅದಕ್ಕಾಗಿ ನಾವು ಈ ರೀತಿ ಇವತ್ತು ಚಳಿ ಇದ್ರೂ ಸಹ ಇಷ್ಟೊಂದು ಜನ ಸೇರಿದ್ರ, ಚಳಿ ಇದ್ರೂನು ಕನ್ನಡಕ್ಕಾಗಿ ನಾವು ಮಾತ್ರ ಕೈ ಕಟ್ಟಿ ಕೂತ್ಕೊಳ್ಳಲ್ಲ. ಮಳೆ ಬಂದ್ರು ಕೂತ್ಕೊಳ್ಳಲ್ಲ, ಚಳಿ ಇದ್ರು ಕೂತ್ಕೊಳ್ಳಲ್ಲ, ಪೊಲೀಸರು ಲಾಠಿ ಏಟ್ಗೂ ಅಂಜಲ್ಲ, ಪೊಲೀಸರು ಬಂದೂಕಿಗೂ ಅಂಜಲ್ಲ. ಅನೇಕ ಸಂದರ್ಭದಲ್ಲಿ ಹೋರಾಟ ಮಾಡಿದ್ದೀವಿ. ರೈಲ್ವೆ ಇಲಾಖೆಯಲ್ಲಿ ನೀವು ನೋಡಿರ್ತೀರ, ಯಾರು ಪರೀಕ್ಷೆ ಬರೀಬೇಕಾದ್ರೆ ಮುಂಚೆ ಹಿಂದಿ ಇಂಗ್ಲಿಷಲ್ಲಿ ಮಾತ್ರ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇದ್ದಿತ್ತು, ಕನ್ನಡದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇದ್ದಿಲ್ಲ. ಮೊನ್ನೆ ಮೊನ್ನೆನು ಹುಬ್ಳಿ ಮತ್ತೆ ಹುಬ್ಳಿ ಮತ್ತೆ ಹಳೆ ಮೈಸೂರು ಭಾಗದಲ್ಲಿ ಕನ್ನಡ ಕನ್ನಡದಲ್ಲಿ ಬರೀಲಿಕ್ಕೆ ಅವಕಾಶ ಕೊಟ್ಟು ಬೆಂಗಳೂರು ನಗರದಲ್ಲಿ ಇಂಗ್ಲಿಷ್ ಅಲ್ಲಿ ಮಾತ್ರ ಪ್ರಿಂಟ್ ಮಾಡಿದ್ರು ಪ್ರಶ್ನೆ ಪತ್ರಿಕೆಗಳನ್ನ. ಆವಾಗಲೂ ಉಸಿರೆತ್ತೀವಿ. ಆವತ್ತು ಉಸಿರೆತ್ತದಕ್ಕೆ ಕಮಲಾಬಾಯಿ ಶಾಲೆಯಲ್ಲಿ ಪರೀಕ್ಷೆ ನಡೀತಾ ಇದ್ದಂತ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಪ್ರಶ್ನೆ ಪತ್ರಿಕೆ ಹರಿದಾಕ್ತವಾಗ ನಮ್ಮ ಅಧಿಕಾರಿಗಳು, ನಮ್ಮ ರಾಜಕಾರಣಿಗಳು ನಮ್ಮನ್ನ ಜೈಲಿಗೆ ಹಾಕಿದ್ರು ಎಂಟು ದಿನಗಳ ಕಾಲ. ನಾವೇನ್ ತಲೆ ಕೆಡಿಸ್ಕೊಂಡಿಲ್ಲ, ಡಕಾಯಿತಿ ದರೋಡೆ ಕೇಸ್ ಎಲ್ಲ ಹಾಕಿದ್ರು. ಆದ್ರೆ ಅವತ್ತು ರೈಲ್ವೆ ಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಈ ಹುಡುಗರು ಮಾಡ್ತಾ ಇರುವಂತ ಹೋರಾಟ ಸರಿಯಾಗಿದೆ ಅಂತೇಳಿ ಈ ದೇಶದ ಇಪ್ಪತ್ನಾಲ್ಕು ಪ್ರಾದೇಶಿಕ ಭಾಷೆಯಲ್ಲಿ ಪರೀಕ್ಷೆಯನ್ನ ಬರೆಯಲಿಕ್ಕೆ ಅವಕಾಶ ಕೊಟ್ಟರು. ಇವತ್ತು ಕನ್ನಡದ ಮಕ್ಕಳು ಹೋಗಿ ಕನ್ನಡದಲ್ಲಿ ಪರೀಕ್ಷೆ ಬರೆದು ರೈಲ್ವೆಯಲ್ಲಿ ಕೆಲಸವನ್ನು ಪಡಿಬಹುದು. ನಾವು ನಿದ್ದೆ ಮಾಡಿದ್ರೆ ಏನ್ ಮೊನ್ನೆ ಇಂಗ್ಲಿಷ್ ಅಲ್ಲಿ ಮಾಡಕ್ ಹೊರಟ್ರು ಅದೇ ರೀತಿ ಮತ್ತೆ ಇಂಗ್ಲಿಷ್ ಅಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ತರುವಂತ ಕೆಲಸವನ್ನ ಮಾಡ್ತಾರೆ. ಅದಕ್ಕಾಗಿ ನಾವು ಜಾಗೃತರಾಗಿರ್ಬೇಕಾಗತ್ತೆ. ಅದಾದ್ಮೇಲೆ ಕುಮಾರಸ್ವಾಮಿ ಸೋಮಣ್ಣವರು ನರೇಂದ್ರ ಮೋದಿ ಅವರ ಜೊತೆ ಮಾತಾಡಿ ಕನ್ನಡದಲ್ಲಿ ಪರೀಕ್ಷೆಯನ್ನ ಮತ್ತೆ ಪ್ರಶ್ನೆ ಪತ್ರಿಕೆಗಳನ್ನ ಪ್ರಿಂಟ್ ಆಗಿದ್ದಾರೆ. ಇದು ಕನ್ನಡ ಪರ ಸಂಘಟನೆಗಳ ಶಕ್ತಿ, ಕನ್ನಡಿಗರ ಶಕ್ತಿ. ಅದಕ್ಕಾಗಿ ನಾವೆಲ್ಲ ರಾಜಕಾರಣಿಗಳು ಬರ್ತಾರೆ, ಐದು ವರ್ಷಕ್ಕೊಂದ್ಸತಿ ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ನಿಮ್ಗೆ ಹಣ ಕೊಡ್ತಾರೆ, ಮೂಗ್ ಕೊಟ್ಟು ಕೊಡ್ತಾರೆ, ಸೀರೆ ಕೊಡ್ತಾರೆ. ನೀವು ಅದಕ್ಕೆಲ್ಲ ಮಾರು ಹೋಗಿ ಅವ್ರಿಗೆ ಒಳ್ಳೆ ಅಭ್ಯರ್ಥಿ ನೋಡಲ್ಲ, ಓಟ್ ಹಾಕ್ತೀರಾ, ಹೆಂಡ ಸರಾಯಿ ಎಲ್ಲ ಕೊಡ್ತಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ, ಯಾರು ಪ್ರಾಮಾಣಿಕ ರಾಜಕಾರಣಿಗಳಿದ್ದಾರೆ, ಯಾರು ಒಳ್ಳೆ ರಾಜಕಾರಣಿಗಳಿದ್ದಾರೆ, ಯಾರು ನಮ್ಮ ಊರ್ ಪರವಾಗಿ ಆ ತಲೆಗೆಡ್ಸ್ಕೊಂತಾರೆ, ನಮ್ ಜನರ ಪರವಾಗಿ ಯಾರು ತಲೆಗೆಡ್ಸ್ಕೊಂತಾರೆ, ಅವ್ರಿಗೆ ಮಾತ್ರ ಓಟ್ ಹಾಕಿ. ನಮ್ಮೊಂದು ಒಂದೊಂದು ಓಟು ಅದಕ್ಕೆ ತುಂಬಾ ಮೌಲ್ಯ ಇದೆ. ಐದು ವರ್ಷ ನಾವು ಅವ್ರನ್ನ ವಿಧಾನಸಭೆಗೆ, ಲೋಕಸಭೆಗೆ ಕಳಿಸ್ತೀವಿ. ಆದ್ರಿಂದ ಓಟ್ ಹಾಕುವಾಗ ನಾವು ಯೋಚನೆ ಮಾಡಿ ಓಟ್ ಹಾಕೋಣ ಅಂತ ಹೇಳ್ತಾ.
ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರು ಹಾಗೂ ಜಿಲ್ಲಾಧ್ಯಕ್ಷರಾದಂತಹ ಮೋಹನ್ ಅವರು ಹಾಗೂ ವಿಶ್ವಕರ್ಮ ನಿಗಮದ ರಾಜ್ಯ ಮಹಿಳಾ ವಿಭಾಗದ ಅಧ್ಯಕ್ಷರಾದಂತಹ ಸೌಭಾಗ್ಯ ಮೇಡಮ್ನವರು ಈ ಒಂದು ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ತುಂಬು ಹೃದಯದ ಧನ್ಯವಾದಗಳು. ಆರೋಗ್ಯ ರತ್ನ ಪ್ರಶಸ್ತಿ ಪುರಸ್ಕೃತರಾದಂತಹ ಶಿವರುದ್ರಮ್ಮನವರು ಸ್ವೀಕರಿಸಿದಂತಹ ಹಿರಿಯ ವಕೀಲರಾದಂತಹ ಈ ಮಹಾದೇವ ಕುಮಾರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.